ಬಸವ ಜಯಂತಿ.
900 ವರ್ಷಗಳು ಸಮೀಪಿಸ್ತಾ ಬಂದು ಬಸವಣ್ಣನವರು ಗತಿಸಿ, ಆದರೂ ಕೂಡ ಬಸವಣ್ಣನವರು ಇವತ್ತಿಗೂ ಕೂಡ ಪ್ರಸ್ತುತವಾಗಿದ್ದಾರೆ, ಚಲನಶೀಲತೆಯಲ್ಲಿ ಇದ್ದಾರೆ. ಇದಕ್ಕೆ ಕಾರಣ ಏನು? ಒಬ್ಬ ವ್ಯಕ್ತಿ ಬದುಕಿ ತನ್ನ ದೇಹತ್ಯಾಗ ಮಾಡಿದ ಕೇವಲ 2 ವರ್ಷದಲ್ಲಿ ಮರೆತು ಹೋಗ್ತಾನೆ. ಆದರೆ 900 ವರ್ಷಗಳ ಆಗ್ತಾ ಬಂದರೂ ಕೂಡ ಬಸವ ಚೈತನ್ಯ ಇಂದೂ ಕೂಡ ಚೈತನ್ಯವಾಗಿಯೇ ಉಳಿದಿದೆ. ಅಂದರೆ ಬಸವಣ್ಣ ಒಬ್ಬ ಚಲನಶೀಲ, ಗತಿಶೀಲವಾದಂತಹ ಒಂದು ಜ್ಞಾನಕ್ಕೆ ಹೆಸರಾದಂಥವರು. ಇಷ್ಟೇ ಅಲ್ಲ, ಸಮಾಜ, ಸಂಸ್ಕೃತಿ, ಧರ್ಮ, ಜಾತಿ ಎಲ್ಲದರಲ್ಲೂ ಕೂಡ ಸಮಾನತೆಯನ್ನು ತರಬೇಕು ಅಂತ ಹೋರಾಟ ಮಾಡಿದಂಥ ಮಹಾನುಭಾವ. ಯಾವ ಕಾಲದಲ್ಲಿ ವರ್ಗ ವ್ಯವಸ್ಥೆ ಮತ್ತು ವರ್ಣ ವ್ಯವಸ್ಥೆ ನಮ್ಮ ದೇಶದಲ್ಲಿ ತಾಂಡವವಾಡ್ತಾ ಇತ್ತೋ ಅಂಥಲ್ಲಿ ಎಲ್ಲಿ ವರ್ಗ ವರ್ಣ ವ್ಯವಸ್ಥೆ ಇರ್ತದೆ ಅಲ್ಲಿ ಮಾನವೀಯತೆಗೆ ಅವಕಾಶ ಇರಲ್ಲ. ಮನುಷ್ಯ ಅಂತಂದರೆ ಮಾನವೀಯತೆ. ಇಂಥ ವರ್ಗ ವ್ಯವಸ್ಥೆ, ವರ್ಣ ವ್ಯವಸ್ಥೆಯಲ್ಲಿ ಮನುಷ್ಯ ಮಾನವೀಯತೆಯನ್ನು ಮರೆತು ಬದುಕೋದಾದರೆ ಅದಕ್ಕೆ ಅರ್ಥ.